Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ನವೆಂಬರ್ ಫಸ್ಟು ಕನ್ನಡ ರಾಜ್ಯೋತ್ಸವದ್ದು. ಹಾಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆ ಬೇಗ ಬೆಳಗ್ಗೆ ಬೇಗ ಅಂದರೆ ಫೈವ್ ಓ ಕ್ಲಾಕಿಗೆ ಎದ್ದಿದ್ದೆ. ಎದ್ಬಿಟ್ಟು ಫಸ್ಟು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಬಾಗಿಲು ಕೆಲಸ ಎಲ್ಲ ಮುಗಿಸ್ಕೊಂಡೆ, ತೊಳೆಯೋ ಕೆಲಸ ಎಲ್ಲ ದೇವಸ್ಥಾನದೆಲ್ಲ ಮುಗಿಸ್ಕೊಬಿಟ್ಟು ತೇಜು ಬಂದು ಒಂದು ಸ್ಕಿಟ್ಟಿಗೆ ಸೇರಿದ್ಲು. ಆ ಸ್ಕಿಟ್ಟಿಗೆ ರೆಡಿ ಮಾಡಬೇಕಿತ್ತು, ಕಚ್ಚೆ ಸೀರೆ ಉಡಿಸಿ ಅವಳನ್ನ ರೆಡಿ ಮಾಡಬೇಕಿತ್ತು. ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಸ್ಕೂಲ್ ಹತ್ರ ಇರಬೇಕು ಅಂತ ಹೇಳಿದ್ಲು. ಸೊ ಹಂಗಾಗಿ ಬೇಗ ಎದ್ದು ಅವಳನ್ನು ರೆಡಿ ಮಾಡ್ತಾಯಿದ್ದೆ. ಸ್ನಾನ ಮಾಡಿಸ್ಲಿಲ್ಲ ಅವಳಿಗೆ, ಯಾಕೆಂದರೆ ಇವಾಗ ಕೊರೆ ಬಿದ್ದಿದೆ ಅಲ್ವಾ, ಕೊರೆ ಬೀಳುತ್ತೆ ಅಂದಮೇಲೆ ಬೈಕಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗೋದ್ರಿಂದ ಶೀತ ಆಗಿಬಿಡುತ್ತೆ ಅಂತ ಇದು ಮಾಡಲಿಲ್ಲ, ಸ್ನಾನ ಮಾಡಿಸ್ಲಿಲ್ಲ. ಈ ಇಂಡಿಪೆಂಡೆನ್ಸ್ ಡೇ ದಿವಸ ಈ ಥರ ಕ ಇದ್ದಿದ್ದ ದಿನ ವೆಯ್ಕ ವ್ಯಾನ್ಗಳು ಬರೋದಿಲ್ಲ. ಏನಾದ್ರು ಮಕ್ಕಳು ಯಾವ್ದಾದ್ರು ಪ್ರೋಗ್ರಾಮಿಗೆ ಸೇ ಹಳ್ಳಿ ಸೈಡ್ ಏನಾದ್ರು ಮಕ್ಕಳು ಸ್ಕೂಲ್ಗೆ ಹೋದರೆ ಆ ಪ್ರೋಗ್ರಾಮಿಗೆ ಯಾವ್ದಕ್ಕಾದ್ರು ಮಕ್ಕಳು ಸೇರಿದರೆ ಮಾತ್ರ ಪೇರೆಂಟ್ಸ್ಗಳು ಕರ್ಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಕರ್ಕೊಂಡು ಹೋಗ್ದೆ ಹೋದ್ರೂ ನಡೆಯುತ್ತೆ. ಸಿಟಿ ಮಕ್ಕಳು ಹೋಗ್ತಾರೆ. ಸೊ ಹಾಗಾಗಿ ವ್ಯಾನ್ ಇದು ಫೆಸಿಲಿಟಿ ಏನು ಇವತ್ತು ಇರಲಿಲ್ಲ. ಸೊ ನಾವೇ ಯಾರಾದ್ರು ಒಬ್ಬರು ಹೋಗಿ ಕರ್ಕೊಂಡು ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಎದ್ದು ರೆಡಿ ಮಾಡ್ತಾಯಿದ್ದೆ. ಈ ಥರ ಇಂಡಿಪೆಂಡೆನ್ಸ್ ಡೇ ದಿವಸ, ಕನ್ನಡ ರಾಜ್ಯೋತ್ಸವದ ಈ ಥರ ಸ್ಕೂಲ್ಗಳಲ್ಲಿ ವ್ಯಾನ್ ಬಿಟ್ಟರೆ ಪೇರೆಂಟ್ಸ್ಗೂ ಹೆಲ್ಪ್ ಆಗುತ್ತೆ, ಮತ್ತು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಅವ್ರಿಗೂ ಅದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಕೆಲವೊಂದು ಮಕ್ಕಳು ಈ ಥರ ಇಂಡಿಪೆಂಡೆನ್ಸ್ ಡೇ ಈ ಥರ ಎಲ್ಲ ಇದ್ದಾಗ ವ್ಯಾನ್ ಬರಲ್ವಲ್ಲ, ಅವ್ರ ತಂದೆ ತಾಯಿನೂ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೂ ಕರ್ಕೊಂಡೋಗಿ ಬಿಡೋದು ಇದು ಇದೆಲ್ಲ ಫೆಸಿಲಿಟಿ ಇರೋಲ್ಲ. ಆ ಮಕ್ಕಳು ಹೋಗೋದೇ ಇಲ್ಲ, ಅವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಆಗೋಲ್ಲ. ಸೊ ಹಾಗಾಗಿ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಅವತ್ತಿನ ದಿನ ವ್ಯಾನ್ನ ಕಳಿಸಿದ್ರೆ ತುಂಬಾ ಎಲ್ಪ್ ಆಗುತ್ತೆ. ಏಕೆಂದರೆ ಫೀಸ್ ಕಟ್ಟೇ ಕಟ್ತೀವಿ ನಾವು, ಪ್ರತಿ ದಿನಕ್ಕೂ ಸೇರಿನೇ ಫೀಸ್ ಕಟ್ಟಿರ್ತೀವಿ. ಅವರು ಅದನ್ನು ಕೇಳಬೇಕು, ಪೇರೆಂಟ್ಸ್ ಮೀಟಿಂಗಲ್ಲಿ ಕೇಳಬೇಕು ಈ ಸಲ. ತೇಜಿಗೆ ಬಂದು ಅವು ಅವಳ ಜೊತೆ ಕಾಂಬಿನೇಷನ್ ಆಗಿದ್ದ ಹುಡುಗಿ ಕೂಡ ಗ್ರೀನ್ ಸ್ಯಾರಿ ಯಾವ್ದಾರು ಇದ್ದರೆ ಉಡ್ಸಿ ಆಂಟಿ ಅಂತ ಫೋಟೋ ಕಳಿಸಿತ್ತು. ಸೊ ಹಾಗಾಗಿ ತೇಜಿಗೆ ಇದು ನಂದು ಸ್ಯಾರಿ ಇತ್ತು ಗ್ರೀನ್ ಕಲರು, ಅದಕ್ಕೆ ವೈಟ್ ಬ್ಲೌಸ್ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವಳಿಗೆ ಈ ಸ್ಯಾರಿನ ಉಡಿಸ್ತಾ ಇದ್ದೆ. ತುಂಬ ದಿನ, ಒಂದು ಫೈವ್ ಇಯರ್ಸ್ ಆಗಿತ್ತು ನಾನು ಈ ಸ್ಯಾರಿ ಬ್ಲೌಸ್ ಹಾಕಿ ಸ್ಟಿಚ್ ಮಾಡಿ. ಫೈವ್ ಇಯರ್ಸ್ ಬ್ಯಾಕ್ ನಾನು ಉಡ್ಕೊಂಡಿದ್ದೆ, ಅದಾದಮೇಲೆ ಉಟ್ಟೇ ಇರಲಿಲ್ಲ ನಾನು. ಒಂದೇ ಒಂದು ಸಲ ಉಟ್ಟಿದ್ದು ಸ್ಯಾರಿ ಇದು, ತು ಕಾಟನ್ ಸ್ಯಾರಿ ಇದು, ತುಂಬಾ ಚೆನ್ನಾಗಿ ಕೂರುತ್ತೆ. ಸೊ ಅದನ್ನೇ ತೇಜಿಗೆ ಕಚ್ಚೆ ಸೀರೆ ಥರ ಉಡಿಸಿ ನೋಡಿ, ತೇಜಿಗೆ ಒಂದು ಒಂದು ಬ್ಲೌಸ್ ಹೊಲ್ದಿಟ್ಟಿದ್ದಕ್ಕೆ ಈಸಿ ಆಯಿತು. ಇಲ್ಲಾಂದಿದ್ರೆ ನನ್ನ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾ ಕೂತ್ಕೋಬೇಕಿತ್ತು. ಸೊ ಈ ಥರ ಒಂದು ಮಕ್ಕಳಿಗೆ ಒಂದು ಎರಡು ಮೂರು ಬ್ಲೌಸ್ ಹೊಲ್ದು ಇಟ್ಕೊಂಡ್ರೆ ಎಲ್ಪ್ ಆಗುತ್ತೆ. ಆಮೇಲೆ ಅದಕ್ಕೇ ಸೊಂಟದ ಪಟ್ಟಿನ ಹಾಕಿದೆ. ಈ ಸೊಂಟದ ಪಟ್ಟಿ ಬಂದು ಮೀಶೋದಲ್ಲಿ ತೊಗೊಂಡಿದ್ದೆ ನಾನು, ಒನ್ ಫಿಫ್ಟಿಗೇನೋ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ಸಿಂಪಲ್ ಫಂಕ್ಷನ್ಗೆ, ಯಾವುದೇ ಫಂಕ್ಷನ್ಗಾದರೂ ಸ್ಯಾರಿ ಜೊತೆ ಮ್ಯಾಚ್ ಮಾಡಿ ಹಾಕೋಬೋದು. ಅವಳು ಡ್ಯಾನ್ಸಿಗೆ ಸೇರಿರ್ಲಿಲ್ಲ, ಸ್ಕಿಟ್ಟಿಗೆ ಸೇರಿದ್ಲು. ನಾವು ಆ ಥರ ಕಲ್ಚರಲ್ ಪ್ರೋಗ್ರಾಮ್ ಯಾವ್ದಕ್ಕಾರು ಸೇರ್ಕೋತೀವಿ ಅಂದರೆ ಬೇಡ ಅನ್ನೋದಿಲ್ಲ. ಏಕೆಂದರೆ ಈಗ ದೊಡ್ಡವರಾಗ್ತಾ ಆಗ್ತಾ ಸಹ ಅವ್ರಿಗೆ ಇಂಟ್ರೆಸ್ಟ್ ಬರೋಲ್ಲ ಸೇರ್ಕೋಬೇಕು ಅಂತ. ಈ ಸ್ಕೂಲ್ಗೆ ಹೋಗೋರ್ಗೂ ಅಷ್ಟೇ ಮಕ್ಳಿಗೆ ಇದೆಲ್ಲ ಇಷ್ಟ ಇಂಟ್ರೆಸ್ಟ್ ಇರುತ್ತೆ, ಕಾಲೇಜ್ಗೆ ಹೋದಾಗೆಲ್ಲ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಹಾಗಾಗಿ ಅವಳು ಏನಕ್ಕಾರು ಸೇರ್ಕೋತೀನಿ ಅಂದರೆ ಬೇಡ ಅನ್ನೋದಿಲ್ಲ ನಾವು. ನನಗೂ ಹಂಗೆ ಆ ಕಲ್ಚರ್ ಆ್ಯಕ್ಟಿವಿಟೀಸಲ್ಲಿ ಇರಬೇಕು, ಅದರಲ್ಲಿ ಇದು ಮಾಡಬೇಕು ಅಂತ ತುಂಬ ಆಸೆ. ನನಗೂ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವಳು ಹಂಗೆ ಅದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾಳೆ. ಸೊ ಹಾಗಾಗಿ ಸ್ಕಿಟ್ಟಿಗೆ ಸೇರಿಕೊಂಡಿದ್ಲು. ಡ್ಯಾನ್ಸಿಗೆ ಪೇರಿಂಗ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಅವರನ್ನೇ ತೆಗೆದು ಸ್ಕಿಟ್ನ ಮಾಡಿಸಿದ್ರು. ಕಚ್ಚೆ ಸೀರೆ ಉಡ್ಸೋದು ಸ್ವಲ್ಪ ಕಷ್ಟ, ಒಂದು ಸ್ವಲ್ಪ ಒಂಥರ ಈಸಿ. ಅಂದರೆ ಒಂದು ಎರಡು ಮೂರು ಸಲ ಉಡ್ಸಿ ರೂಢಿ ಆದರೆ ನಮಗೆ ಉಡ್ಸೋದಕ್ಕೆ ಈಸಿ ಆಗುತ್ತೆ. ಒಂದು ಐಡಿಯಾ ಗೊತ್ತಿರುತ್ತೆ ನಮ್ಗೆ, ಈ ಥರ ಈ ಥರ ಉಡಿಸ್ಬೋದು ಅಂತ. ಫೈವ್ ಮಿನಿಟ್ಸಿಗೆ ಸ್ಯಾರಿ ಉಡಿಸ್ಬೋದು. ನಮಗೆ ಗೊತ್ತಿಲ್ಲ ಅಂದರೆ ಕಷ್ಟ ಆಗುತ್ತೆ. ಇದು ನಾನು ಫೋರ್ನೇ ಫೋರ್ ಟೈಮ್ ಉಡಿಸ್ತಾ ಇರೋದು, ಹಂಗಾಗಿ ನನಗೇನು ಕಷ್ಟ ಅನ್ನಿಸ್ಲಿಲ್ಲ. ಒಂದು ಟೂ ತ್ರೀ ಮಿನಿಟ್ಸ್ಗೆ ಸ್ಯಾರಿನ ವೇ ಉಡಿಸ್ಬಿಟ್ಟೆ, ತುಂಬಾ ಈಸಿ ಆಯಿತು ನನಗೆ. ಸೊ ನೀ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ ಯಾವ ಥರ ಉಡ್ಸೋದು ಅಂತ, ಅದನ್ನು ನೋಡಿಕೊಂಡು ಉಡಿಸ್ಬೋದು. ಅದಕ್ಕೆ ಬಂದು ತುರ್ಬಾಕಿ ಹೂವು ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ತುರುಬನ್ನ ಹಾಕ್ತಾಯಿದ್ದೆ. ತುರುಬು ಚೆನ್ನಾಗಿ ಹಾಕ್ಬೋದು ನಮ್ಮ ನಮ್ಮದು ಕ ತೇಜು ಜುಟ್ಟಿಗೆ. ಅದು ಸ್ವಲ್ಪ ದಪ್ಪ ಬರುತ್ತಲ್ವ, ಬನ್ಸ್ ಥರ ಬರುತ್ತೆ ಜುಟ್ಟು. ಸೊ ಹಾಗಾಗಿ ಚೆನ್ನಾಗಿ ಅನಿಸುತ್ತೆ ಜುಡು ತುರುಬು ಹಾಕೋದಕ್ಕೆ.
ಫಸ್ಟು ನಾನೇ ಹೋಗಿ ಕರ್ಕೊಂಡು ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡಿಗೆ ಸ್ವಲ್ಪ ಮೈಸೂರಲ್ಲಿ ಕೆಲಸ ಇತ್ತು ಶಿಲ್ಪಿಗಳ ಹತ್ರ, ಅಲ್ಲಿಗೆ ಹೋಗ್ತೀನಿ ಅಂತ ಅಂದಿದ್ರು. ಅದಕ್ಕೆ ನಾನೇನು ಅಂದ್ಕೊಂಡೆ, ಮನೇಲಿ ನಾನು ಒಬ್ಬಳೇ ಏನು ಮಾಡೋದು, ತೇಜಿಗೂ ಅಂಗನವಾಡಿ ಇರಲ್ವಲ್ಲ, ಅದು ಹಂಗಾಗಿ ನಾವೇ ಹೋಗ್ಬಿಟ್ಟು ಅವಳ ಜೊತೆ ಮುಗಿಯೋವರೆಗೂ ಇದ್ಬಿಟ್ಟು ಆಮೇಲೆ ಬರೋಣ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಹಸ್ಬೆಂಡ್ ಇನ್ನೂ ರೆಡಿಯಾಗಿಲ್ವಂತೆ, ಅದು ಹೋಗಲ್ಲ ನಾನು ಮೈಸೂರಿಗೆ ಅಂದರು. ಸೊ ಇನ್ನೇನು ಅವ್ರು ಹೋಗಲ್ವಲ್ಲ ಅಂದ್ಬಿಟ್ಟು ಇನ್ನು ನಾನು ಹೋದರೆ ಹೋಗಿ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ತಿಂಡಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ನೇ ಹೋಗಿ ಅಂತ ಅಂದೆ. ಸೊ ಅವ್ರನ್ನ ಕ ತೇಜನ್ ರೆಡಿ ಮಾಡಿಬಿಟ್ಟು ಎಬ್ಬರಿಸ್ಬಿಟ್ಟು ಅವ್ರ ಜೊತೆ ಕಳಿಸ್ಕೊಟ್ಟೆ.
ಬುಬು ಹಾಯ್ ಮಾಡು, ಹಾಯ್ ಮಾಡು. ಹಾಂ ತೇಜಿ, ಎಲ್ಲ ತೇಜಿ ಅಕ್ಕ ಅನ್ನು. ಚಿಟ್ಟಿ ಕರಿ, ಜೋರ ಕರಿ. ಬಾ, ಅಲ್ಲಿ ಹೋಗ್ಬಾರ್ದು ಬಾ. ಪಾಪು ನಾಳೆ ಬಾ. ನಿತ್ಯ ಎಲ್ಲ ನೋಡು, ಹಾಯ್ ಮಾಡು. ಐ ಚುಬ್ಬಿ.
ಸಹಿ ಪೂರ್ವಿ.
ಓಕೆ ಫ್ರೆಂಡ್ಸ್, ಇವತ್ತು ಇವತ್ತು ಸಂಜೆ ಭಾನುವಾರ ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ತುಳಸಿ ವಿವಾಹ ಪೂಜೆ ದಿನ ಇದ್ದಿದ್ದರಿಂದ ನಾನು ಬೆಳಗ್ಗೆ ಟೈಮ್ ಮಾಡಿರಲಿಲ್ಲ. ಸೊ ಹಾಗಾಗಿ ಸಂಜೆ ಟೈಮ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಸಂಜೆ ಟೈಮೇ ಮಾಡೋದು. ಸೊ ಟೈಮ್ನ ನೋಡಿ ಮಾಡ್ತಾರೆ. ಸೊ ನಾನು ಸಂಜೆ ಆರು ಗಂಟೆಯ ಮೇಲೆ ಚೆನ್ನಾಗಿತ್ತು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಫಸ್ಟು ಎಲ್ಲ ತೊಳ್ಕೊಬಿಟ್ಟು ಆಮೇಲೆ ಅದ್ರ ಜೊತೆಗೆ ತುಳಸಿ ಜೊತೆಗೆ ಈ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ವ, ಆ ಗಿಡನೂ ಕೂಡ ಇಟ್ಟು ಇಟ್ಟು ಪೂಜೆ ಮಾಡಬೇಕು. ಸೊ ಆ ಬೆಟ್ಟದ ನೆಲ್ಲಿಕಾಯಿ ಗಿಡನ ನಾನು ಶನಿವಾರನೇ ತಂದಿದ್ದೆ ಇದರಿಂದ, ಹೊಳೆನರಸೀಪುರದಿಂದ. ಅದನ್ನು ಕೂಡ ಸಿಗಿಸ್ಬಿಟ್ಟು ಆಮೇಲೆ ರಂಗೋಲಿ ಎಲ್ಲ ಹಾಕ್ಕೊಂಡು ಹೂವು ಹಣ್ಣು ಹೂವು ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ತುಳಸಿ ತುಳಸಿ ಅಮ್ಮ ಮದುವೆ ಆಗಿದ್ದ ದಿನ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಕೂಡ ನೆಲೆಸಿರ್ತಾಳೆ. ಸೊ ಹಾಗಾಗಿ ನಾವು ಲ ವರಮಹಾಲಕ್ಷ್ಮಿ ಈ ಥರ ಎಲ್ಲ ಯಾವ ಥರ ಪೂಜೆ ಮಾಡ್ತೀವಿ ಆ ಥರ ಲಕ್ಷ್ಮಿಗೂ ಕೂಡ ಪ್ರಮುಖವಾದ ಸ್ಥಾನ ಇರುತ್ತೆ. ಸೊ ಹಾಗಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ಬಲಭಾಗದಲ್ಲಿ ಇಟ್ಟು ತುಳಸಿನ ಪ್ರತಿನಿತ್ಯ ಪೂಜೆ ಮಾಡೋದು. ಸೊ ಇವಾಗ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀವಿ. ತುಳಸಿ ವಿವಾಹ ಪೂಜೆ ತು ಕೃಷ್ಣನಿಗೆ ಪೂಜೆನ ಸಲ್ಲಿಸೋದು ಅದು. ಸೊ ಹಾಗಾಗಿ ಪೂಜೆನ ಮಾಡ್ಕೋತಾ ಇದ್ದೀವಿ. ನಾನು ಬಂದು ಇದು ಮೂರನೇ ಕ ತುಳಸಿ ಪೂಜೆ ಮಾಡ್ತಿರೋದು, ಅಂದರೆ ಮೂರನೇ ವರ್ಷದ ತುಳಸಿ ಪೂಜೆ. ಮುಂಚೆ ಮಾಡ್ತಾ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಇದು ಯಾಕೆ ಮಾಡ್ತಾರೆ ಏನು ಅಂತ. ಗೊತ್ತಾದ ಮೇಲೆ ಮಾಡ್ತೀನಿ ನಾನು. ಇದು ಬಂದು ಕಾರ್ತಿಕ ಮಾಸದಲ್ಲಿ ತುಳಸಿಗೆ ಗೆ ಮಾಡೋದು. ಇದು ತು ಕಾರ್ತಿಕ ಮಾಸ ಬಂದು ವಿಷ್ಣುವಿಗೆ ಪೂಜೆ ಆರಾಧನಾ ತಿಂಗಳು ಇದು. ಸೊ ವಿಷ್ಣು ಬಂದು ಬೃಂದೆ ಅನ್ನೋ ಒಂದು ಇವರಿಗೆ ವರ ಕೊಡೋದದು, ನೀನು ತುಳಸಿಯಾಗಿ ಪ್ರತಿದಿನ ಪೂಜೆಗೆ ಪವಿತ್ರಳಾಗೋ ಅಂತ ಒಂದು ವರನ ಕೊಟ್ಟಾಗ ಆ ಬೃಂದ ಅನ್ನೋ ವೃಂದ ಅನ್ನೋ ಹೆಣ್ಮಗಳು ತುಳಸಿ ಗಿಡ ಆಗಿ ಕನ್ವರ್ಟ್ ಆಗೋದು. ಸೊ ಅವರಿಗೆ ತುಳಸಿ ದಳ ಇಲ್ಲದೆ ಯಾವುದೇ ಪೂಜೆಗೆ ಯಾವುದೇ ಪೂಜೆನೇ ಆಗಲ್ಲ. ಸೊ ಹಾಗಾಗಿ ತುಳಸಿ ಗಿಡದಲ್ಲಿ ಕೃಷ್ಣನೂ ನೆಲೆಸಿರ್ತಾನೆ, ಲಕ್ಷ್ಮೀ ದೇವಿನೂ ನೆಲೆಸಿರ್ತಾಳೆ, ಮತ್ತು ಮಹಾವಿಷ್ಣು ಎಲ್ಲ ದೇವ್ರುಗಳು ನೆಲೆಸಿರ್ತಾರೆ. ಹಂಗಾಗಿ ತುಳಸಿ ಗಿಡನ ಮನೆ ಬಾಗಿಲಲ್ಲಿ ಇಟ್ಟು ಅದಕ್ಕೆ ಪ್ರತಿದಿನ ಪೂಜೆ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಕಾರ್ತಿಕ ಮಾಸದ ಒಂದು ದಿನ ಬಂದು ಇವತ್ತು ಕ್ರಿಯ ತುಳಸಿ ವಿವಾಹ ದಿನ ಅಂತ ಆಚರಿಸ್ತಾರೆ. ಸೊ ಇದಕ್ಕೆ ಅರಿಶಿನ ಕೊ ಅರಿಶಿನ ಕೊಂಬನ್ನು ಬನ್ನಿ ಗಿಡದ ಕಡ್ಡಿಗೆ ಮತ್ತು ತುಳಸಿ ಗಿಡಕ್ಕೆ ಎರಡಕ್ಕೂ ಸೇರಿ ಕಟ್ಟಿ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಐದು ಥರದ ಹಣ್ಣು ಮತ್ತು ನೈವೇದ್ಯ, ನೈವೇದ್ಯಕ್ಕೆ ಹಾಲಿಂದ ಪದಾರ್ಥ ತಪ್ಪಿದರೆ ಕೋಸಂಬರಿ ಈ ಥರ ಏನಾದರೂ ನೈವೇದ್ಯ ಮಾಡಿ ಮುತ್ತೈದೆಯರಿಗೆಲ್ಲ ನೈವೇದ್ಯನ ಕೊಟ್ಟು ಅರಿಶಿನ ಕುಂಕುಮ ತಾಂಬೂಲನ ಕೊಟ್ಟು, ಅರಿಶಿನ ಕೊಂಬಿರುತ್ತಲ್ವ ಅದನ್ನು ಬೇಕಾದರೆ ನೀವಾದರೂ ಕಟ್ಕೋಬೋದು, ಇಲ್ಲ ನಿಮ್ಮ ಮಕ್ಕಳಿಗಾದರೂ ಕೊಟ್ಟು ಕಟ್ಬೋದು ಅರಿಶಿನದ ಕೊಂಬನ್ನು, ಏನಾಗೋದಿಲ್ಲ. ಕೊನೆಗೆ ಒಂದು ಐದು ಐದರಿಂದ ಮೂರು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ತುಳಸಿ ವಿವಾಹದ ದಿನ ಮುಗಿಯುತ್ತೆ. ಇದರಿಂದ ತುಂಬಾ ಉಪಯೋಗ ಇದೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಖುಷಿ ಸಮೃದ್ಧಿ ನೆಲೆಸುತ್ತೆ. ತುಳಸಿ ಗಿಡದಲ್ಲಿ ಲಕ್ಷ್ಮಿನೂ ಕೂಡ ಇರೋದ್ರಿಂದ ಮನೆಗೆ ಸಂಪತ್ತು ಕೂಡ ಬರುತ್ತೆ ಅಂತ ಹಿಂದಿನ ಕಾಲದಿಂದ ನಂಬಿ ಆಚರಿಸ್ಕೊ. ಸೊ ನಾನು ನನಗೆ ಗೊತ್ತಾದಾಗಲಿಂದ ತುಳಸಿ ಗಿಡದ ಪೂಜೆ ಯಾಕೆ ಮಾಡ್ತಾರೆ, ತುಳಸಿ ವಿವಾಹದ ಪೂಜೆ ಅಂತ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನಾನು ಈ ವರ್ಷ ಯಾರಿಗೂ ಮುತ್ತೈದೆಯರಿಗೆ ಕೊಡ್ದು ಮೂರು ವರ್ಷದಲ್ಲಿ ಯಾವತ್ತೂ ಅರಿಶಿನ ಕುಂಕುಮ ಏನೂ ಕೊಟ್ಟಿಲ್ಲ. ನೆಕ್ಸ್ಟ್ ಇಯರು ಅದಕ್ಕೆ ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಸಿಂಪಲ್ಲಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಇಯರಿಂದ ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಸ್ವಲ್ಪ ಅಂದರೆ ಸ್ವಲ್ಪ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕು. ಯಾವಾಗಲೂ ನಾವು ಪೂಜೆ ಮಾಡಬೇಕಾದ್ರೆ ಒಂದು ವರ್ಷಕ್ಕಿಂತ ಒಂದು ವರ್ಷ ಅದನ್ನು ಹೆಚ್ಚಿಸ್ಕೊಂಡು ಹೋಗಬೇಕು, ಕಮ್ಮಿ ಮಾಡ್ತಾ ಹೋಗಬಾರ್ದು. ಸೊ ಹಾಗಾಗಿ ನೆ ಒಂದೊಂದು ವರ್ಷ ಒಂದೊಂದನ್ನು, ಹೋದ ವರ್ಷ ನಾನು ಹಣ್ಣುಗಳೇನು ಇಟ್ಟಿರಲಿಲ್ಲ, ಮತ್ತು ತುಳಸಿ ಗಿಡಕ್ಕೆ ಇದು ಸಿ ಬ್ಲೌಸ್ ಪೀಸ್ ಏನೂ ಹಾಕಿರಲಿಲ್ಲ, ಹಂಗೆ ಪೂಜೆ ಮಾಡಿದ್ದೆ. ಈ ವರ್ಷ ಅದನ್ನೇ ಹೆಚ್ಚಿಸಿದ್ದೀನಿ. ಮುಂದಿನ ವರ್ಷಕ್ಕೆ ಬಾಗಿಣ ಸಾಮಾನು ಮತ್ತು ನಾನು ಅರಿಶಿನ ಕೊನೆಯನ್ನು ಕಟ್ಟಿರಲಿಲ್ಲ ಈ ಸಲ. ಸೊ ಅದನ್ನೆಲ್ಲ ಒಂದು ವರ್ಷ ಒಂದೊಂದು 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 ಇದು ಮಾಡಿಕೊಂಡು ನಮ್ಮ ಶಕ್ತಿ, ಯಾವುದೇ ಪೂಜೆ ಮಾಡೋದಾದರೂ ನಮ್ಮ ಶಕ್ತಿ ಅನುಸಾರವಾಗಿ ಪೂಜೆನ ಮಾಡಬೇಕು. ಬೇರೆಯವ್ರ ಹತ್ರ ದುಡ್ಡಿಸ್ಕೊಂಡು ಸಾಲ ಮಾಡಿ ಯಾವತ್ತೂ ಪೂಜೆ ಮಾಡಬಾರ್ದು. ಅದು ಸಲ್ಲೋದೇ ಇಲ್ಲ ದೇವರಿಗೆ, ಅದು ದುಡ್ಡು ಕೊಟ್ಟವ್ರಿಗೆ ಸಲ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ ಏನು ಹಣಕಾಸಿನ ವ್ಯವಸ್ಥೆ ಇರುತ್ತೆ ಅದ್ರ ತಕ್ಕನಾಗೆ ಪೂಜೆ ಮಾಡಿಸ್ಕೊಳ್ಳಿ, ಅದ್ರ ತಕ್ಕನಾಗೂ ಪೂಜೆ ಮಾಡಿಕೊಡ್ತಾರೆ. ಸಾಲ ಮಾಡೋದು ಮತ್ತು ಅದನ್ನು ತೀರ್ಸೋಕ್ಕೆ ಅಯ್ಯೋ ಅನ್ನೋದು, ನೀವು ಅಯ್ಯೋ ಅಂದಷ್ಟು ನಿಮಗೆ ಶಕ್ತಿ ಕಮ್ಮಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಶಕ್ತಿ ಅನುಸಾರ ಭಕ್ತಿಯಿಂದ ಶ್ರದ್ಧೆಯಿಂದ ಯಾವುದೇ ಪೂಜೆ ಮಾಡಿದರೂ ದೇವರು ಒಲಿದೇ ಒಲಿಯುತ್ತೆ. ಸೊ ಇವಾಗ ಬಂದು ಮೂರು ಜನನೂ ಪೂಜೆ ಮಾಡ್ಕೋತಾ ಇದ್ದೀವಿ. ನಮ್ಮ ನಿತ್ಯ ನೋಡಿ ಎರಡು ಗಂಧದ ಕಡ್ಡಿ ಇಸ್ಕೊಂಡು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ನಾನು ಮಾಡಿದ್ದಕ್ಕೆಲ್ಲ ಪೂಜೆ ಮಾಡ್ತಿದ್ದಾಳೆ.
ಸೊ ನಾನು ನಾನು ನಿತ್ಯ ಫಸ್ಟ್ ಪೂಜೆ ಮಾಡಿದ್ವಿ, ಆಮೇಲೆ ತೇಜು ಪೂಜೆ ಮಾಡಿದ್ಲು. ನಮ್ಮ ನನ್ನ ಹಸ್ಬೆಂಡ್ ಇರಲಿಲ್ಲ, ಅವರು ಹೊರಗಡೆ ಹೋಗಿದ್ದರು ಬೋರ್ವೆಲ್ ಪಾಯಿಂಟ್ ಹತ್ರ. ಸೊ ಹಾಗಾಗಿ ನಾವು ಮೂರೇ ಜನ ಪೂಜೆನ ಮಾಡ್ತಾಯಿದ್ದೀವಿ. ಟೈಮ್ ಬಂದು ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆ ತನಕ, ಆರು ಗಂಟೆ ಐದು ಗಂಟೆಯಿಂದ ಸಂಜೆ ಬಂದು ಆರರಿಂದ ಎಂಟೂವರೆ ತನಕ ಇತ್ತು ಟೈಮಿಂಗ್ಸು. ಆ ಟೈಮಿಂಗ್ಸಲ್ಲಿ ಪೂಜೆನ ಮಾಡ್ಬೋದಿತ್ತು. ನೀವು ಯಾರು ಇವತ್ತು ಮಾಡಿಲ್ಲ, ಅವತ್ತು ಸಂಡೇ ತುಳಸಿ ಪೂಜೆ ದಿನ ಮಾಡಿಲ್ಲ ಅಂದರೆ ಹುಣ್ಣಿಮೆ ದಿನವೂ ಕೂಡ ಮಾಡ್ಬೋದು. ಬುಧವಾರ ಹುಣ್ಣಿಮೆ ಇದೆ ಅಲ್ವಾ, ಸೊ ಅವತ್ತು ನೀವು ಬೆಳಗ್ಗೆ ಏಳು ಗಂಟೆ ಒಳಗೆ ಮಾಡಿ ಮಾಡಬೇಕು. ಇಲ್ಲಾಂದರೆ ಸಂಜೆ ಆರರಿಂದ ಏಳುವರೆವರೆಗೂ ಟೈಮಿಂಗ್ಸ್ ಇರುತ್ತೆ. ಸೊ ನೀವು ಹುಣ್ಣಿಮೆ ದಿನವೂ ಕೂಡ ಮಾಡ್ಬೋದು. ಇವತ್ತೇನಾದ್ರು ಮಾಡಿಲ್ಲ, ಡೇಟ್ ಏನಾದ್ರು ಸಿಕ್ಕಿಲ್ಲ, ನನಗೆ ಗೊತ್ತಿರಲಿಲ್ಲ ಅಂದರೆ ಅವತ್ತು ಕೂಡ ಮಾಡ್ಬೋದು. ತುಂಬಾ ಒಳ್ಳೆಯದು ಮನೆಗೆಲ್ಲ. ಸೊ ನಮ್ಮ ಸಂಪ್ರದಾಯಗಳನ್ನ ನಾವು ಮಾಡಿದರೆ ನಮ್ಮ ಮಕ್ಕಳು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನಾವೇ ಮಾಡಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಏನೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಮ್ಮ ಸಂಪ್ರದಾಯ, ನಮ್ಮ ಪುರಾಣಗಳ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ನಾವು ಈಗ ಬೇರೆಯವ್ರನ್ನ ನಮ್ಮ ಮನೆಗಳಲ್ಲಿ ನೋಡಿ ಮಾಡೋದನ್ನು ಈಗ ನಾವು ಕಂಟಿನ್ಯೂ ಮಾಡ್ತಿದ್ದೀವಲ್ವ, ಸೊ ಹಂಗೆ ನಾವು ಮಾಡೋದನ್ನು ನೋಡಿ ನಮ್ಮ ಮಕ್ಕಳು ಕೂಡ ಕಂಟಿನ್ಯೂ ಮಾಡ್ತಾರೆ. ಅವ್ರಿಗೂ ಕೂಡ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ನಾವು ಮಾಡ್ದಲೇ ಅವ್ರಿಗೆ ದೊಡ್ಡವರಾದಾಗ ನೀನು ಹಿಂಗೆ ಮಾಡು ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಹೇಳ್ಕೊಡೋ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಸೊ ನೀವೆಲ್ಲರೂ ಏನು ಅದು ನಿಮ್ಮ ಕೈಲಿ ಆದಷ್ಟು ಮಾಡಿ, ಆದರೆ ಯಾ ಏನೇನು ಹಬ್ಬಗಳಿರುತ್ತೆ ಅದೆಲ್ಲ ಮಾಡಿ ಅದ್ರ ಬಗ್ಗೆ ಮಕ್ಕಳಿಗೆ ತಿಳ್ಕೊಟ್ರೆ ಚೆನ್ನಾಗಿರುತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ನಾನು ನಿನ್ನೆ ವೀಡಿಯೋ ಮಾಡಿದ್ದು ತೇಜು ಸ್ಕೂಲಿಗೆ ರೆಡಿಯಾಗಿ ಹೋದ್ಮೇಲೆ ಸ್ಕೂಲಿಂದ ಒಂದು ಎರಡು ಪಿಕ್ ಅಷ್ಟೇ, ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ಬಂದುಬಿಟ್ಟು ಇವತ್ತು ಭಾನುವಾರ, ಇವತ್ತು ತುಳಸಿ ಪೂಜೆ ಅಲ್ವಾ, ತುಳಸಿ ಹಬ್ಬ ಇವತ್ತು. ಸೊ ಇವಾಗ ತುಳಸಿ ಪೂಜೆ ಮಾಡಿ ಒಳಗೆ ಬಂದ್ವಿ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಇದು ನಾನು ಮೂರನೇ ವರ್ಷದಿಂದ ತುಳಸಿ ಪೂಜೆ ಮಾಡ್ತಾ ಇರೋದು. ಏನಪ್ಪ ತಿಂಡಿ ಬೇಕಾ? ಹ್ಞೂ ಹಾಕ್ಕೊಡ್ತೀನಿ. ನಿತ್ಯಂಗೆ ಹೊಟ್ಟೆ ಹಶ್ವು ಐತೆ. ಇಲ್ಲ ಅಯ್ಯೋ ಹಾಂ ಹಾಂ ಹ್ಞೂ ಗ್ಯಾಸ್ ಖಾಲಿ ಆಗೈತೆ, ಕರೆಂಟಲ್ಲಿ ಹಾಂ ಒಂದು ಖಾಲಿ ಆಗಿತ್ತು, ಒಂದು ಸ್ವಲ್ಪ ಇತ್ತು, ಅದನ್ನೇ ಪಿಟ್ ಮಾಡ್ಕೊಂಡಿದ್ದೀವಿ. ಏನಪ್ಪ ಪಲಾವ್ ತಿಂತೀಯಾ? ಸ್ವಲ್ಪ ಹಾಕೊಡು, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಹ್ಞೂ ನೀವು ತಿನ್ನು, ಮೊಸರು ತಿನ್ನು, ಮೊಸರು ತಿನ್ನು ನೋಡಿ. ಚೇಣು ಕೂತೀವಿ, ಅನ್ನ ತಿನ್ನು, ಮೊಸರು ತೇಜು ಕೊಟ್ಟು ತರಿಸ್ತೀವಿ. ನಿತ್ಯಗೆ ಮೊಸರಿಲ್ಲ ಅಂದರೆ ಊಟನೇ ಒಳಗೆ ಹೋಗಲ್ಲ. ನೋಡಿ, ಅವಳು ಮೊಸರು ಕೇಳಕ್ಕೆ ಮೊಸರು ಅನ್ನಲ್ಲ ಅಂತ ಸನ್ನೆ ಮಾಡ್ತಾಳೆ. ಇಲ್ಲ ಈ ಕಡೆ ಬಾ.
ಮೊಸರು ಕಂಡ್ರೆ ಪಂಚ ಪ್ರಾಣ.
ಹ್ಞೂ ಬೈ ಬಾ, ಅಮ್ಮನ ಕೇಳಕ್ಕೆ ಮಾಡು. ಹ್ಞೂ ಮೊಸರು ಹಾಕಣ? ಹಾಂ ಈಗ ಚಮ್ ಚಮಚ ಕೇಳ್ತಾಳೆ ಅಮ್ಮ, ಚಾಮಚ ಅಂತಾಳೆ, ಬಟ್ ಮೊಸರಿಗೆ ಮೊಸರು ಅನ್ನಲ್ಲ. ಹಾಂ, ಚಮಚ. ಹ್ಞೂ.
ತಂಟ.
Thank you ಹೇಳು.
ತಂಟ ಟಂಟ ಅಂತಾಳೆ.
ಅಮ್ಮಂಗೆ thank you ಹೇಳಲ್ಲ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ತುಳಸಿ ಹಬ್ಬದ ವಿಡಿಯೋ ಮತ್ತು ಕನ್ನಡ ರಾಜ್ಯೋತ್ಸವಕ್ಕೆ ತೇಜು ರೆಡಿಯಾಗಿ ಹೋಗಿದ್ದು ವಿಡಿಯೋ, ಈ ವಿಡಿಯೋ ಟೂ ವಿಡಿಯೋ ಈ ವಿಡಿಯೋದಲ್ಲಿತ್ತು, ಎರಡು ದಿನದ ವಿಡಿಯೋ. ನಾಳೆ ಮತ್ತೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.
Thank you, bye all of you.